ನಾನು ಗೌತಮಿ CS, Saint Joseph University ಬೆಂಗಳೂರಿನಲ್ಲಿ ಸೆಕೆಂಡ್ MSc ಕಲಿತಿದ್ದೇನೆ. ನಾವಿಲ್ಲಿ ಔಟ್ರೀಚ್ ಬೆಂಬಲ ಎಂಬ ಕಾರ್ಯಕ್ರಮದಿಂದಾಗಿ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಹಳ್ಳಿ ಹಳ್ಳಿ ಜೀವನ ಎಲ್ಲ ನೋಡಿ ಕಲಿಯುವಂಥ ಒಂದು ಆಪರ್ಚುನಿಟಿ ನಮಗೆ ಸಿಕ್ಕಿದೆ. ಒಂದು ಸುಂದರವಾದ ಅವಕಾಶ ಎಂದಲೇ ಹೇಳ್ಬೋದು. ಹಾಗೆ ಇಲ್ಲಿ ಬಂದು ನಾವು ಹಳ್ಳಿಯೆಲ್ಲ ಹೇಗೆ ಕೆಲಸ ಆಗ್ತದೆ ಅಂತ ನೋಡಿದ್ವಿ. ಅಷ್ಟೇ ಅಲ್ಲ, ಇಲ್ಲಿ ಶಾಲೆಗಳು ಹೇಗಿದೆ ಅಂತೆಲ್ಲ ನೋಡಿದ್ವಿ, ಅವರೊಟ್ಟಿಗೆಲ್ಲ ಮಾತಾಡಿದ್ವಿ. ಅಷ್ಟೇ ಅಲ್ಲದೆ ಈಗ ಒಂದು ಪುಟ್ಟ ಕಾರ್ಯಕ್ರಮವನ್ನು ನೀಡಿದ್ದೇವೆ. ಎರಡು ನೃತ್ಯ ಹಾಗೂ ಡೆಂಗ್ಯೂ ಬಗ್ಗೆ ಜಾಗೃತಿ, ಹೆಣ್ಣು ಮಕ್ಕಳಿಗೆ ಹೇಗೆ ಶಿಕ್ಷಣ ಕೊಡಬೇಕು, ಅದರಿಂದ ಎಷ್ಟು ಒಳ್ಳೆ ಪರಿಣಾಮಗಳಾಗ್ತದೆ, ಅಷ್ಟೇ ಅಲ್ಲದೆ ಮದ್ಯ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳು, ಹಾನಿ, ಇದರ ಬಗ್ಗೆ ಎಲ್ಲ ಜಾಗೃತಿಯನ್ನು ಮೂಡಿಸಿದ್ದೇವೆ. ಹಾಗೆ ಇದೊಂದು ಸುಂದರ ಅನುಭವ ಅಂತ ಹೇಳ್ಬೋದು.
ಮದ್ಯಸೇವನೆಯು ಕುಟುಂಬ ಬೀದಿಗೆ ಬೀಳಲು ಕಾರಣ, ಬೀದಿ ನಾಟಕ ಮೂಲಕ ಜಾಗೃತಿ. ತಾಲೂಕಿನ ಚಿಕ್ಕೊಟ್ನೆಕಲ್ ಗ್ರಾಮದಲ್ಲಿ ಬೆಂಗಳೂರಿನ ಪಿಜಿ ವಿದ್ಯಾರ್ಥಿಗಳಿಂದ ಡೆಂಗು ಕುರಿತು ಹಾಗೂ ಮದ್ಯವ್ಯಸನ ಮುಕ್ತ ಸಮಾಜ ಕಟ್ಟಲು ಗ್ರಾಮಸ್ಥರಿಗೆ ಬೀದಿ ನಾಟಕ ಮೂಲಕ ಜಾಗೃತಿ ಸಂದೇಶವನ್ನು ಮನೋರಂಜನೆ ಹಾಗೂ ಬೀದಿ ನಾಟಕದ ಮೂಲಕ ತಿಳಿಸಿಕೊಟ್ಟರು. ಶಿಕ್ಷಣ ಇಲಾಖೆಯ ಮನವಿ ಮೇರೆಗೆ ಶಾಲಾ ತರಗತಿ ಕೊಠಡಿಗಳಲ್ಲಿ ಉಚಿತವಾಗಿ ಗೋಡೆಗಳಿಗೆ ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಮತ್ತು ಅವುಗಳ ಹೆಸರನ್ನು ಬಿಡಿಸುವ ಕೆಲಸವನ್ನ ಸಂತ ಜೋಸೆಫ್ ವಿಶ್ವವಿದ್ಯಾಲಯದ ಬೆಂಗಳೂರಿನ ವಿದ್ಯಾರ್ಥಿಗಳು ಮಾಡಿದರು. 3 ದಿನಗಳ ಕಾಲ ಹಳ್ಳಿ ಜೀವನ ಮತ್ತು ಪರಿಸರ ಹಾಗೂ ಇಲ್ಲಿನ ರೈತರು ಬೆಳೆದ ಬೆಳೆಗಳನ್ನು ಕಾಣಲು ತಮ್ಮ ಪಠ್ಯಗಳ ಚಟುವಟಿಕೆಗೆ ತಕ್ಕಂತೆ ಪ್ರಾಯೋಗಿಕ ಕಾರ್ಯಕ್ರಮಗಳನ್ನು ಮಂಗಳವಾರ ಹಮ್ಮಿಕೊಂಡಿದ್ದರು. ಅದೇ ರೀತಿ ಸಂಜೆ ತಾಲೂಕಿನ ಚಿಕ್ಕೊಟ್ನೆಕಲ್ ಗ್ರಾಮದಲ್ಲಿ ಲೋಯಲಾ ಸಮಾಜ ಸೇವಾ ಕೇಂದ್ರ ಮಾನ್ವಿ ಮತ್ತು ಲೋಯಲಾ ಆರೋಗ್ಯ ಕೇಂದ್ರ ಜಾಗೀರ್ಪನ್ನೂರ್ ಹಾಗೂ ಸಂತ ಜೋಸೆಫ ವಿಶ್ವವಿದ್ಯಾಲಯ ಬೆಂಗಳೂರಿನ ವಿದ್ಯಾರ್ಥಿಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆಯ ಜೊತೆಗೆ ಸಿನಿಮಾ ಗೀತೆಗಳಿಗೆ ನೃತ್ಯ ಮಾಡುವುದರ ಮೂಲಕ ಮನೋರಂಜನೆ ನೀಡುತ್ತಾ ಮದ್ಯ ಸೇವಿಸಿ ವಾಹನ ಸಂಚರಿಸಿದರೆ ಅಪಘಾತ ಸಂಭವಿಸುವುದರಿಂದ ಮದ್ಯಪಾನವು ಕುಟುಂಬವನ್ನು ಬೀದಿಗೆ ತರುವುದನ್ನು ಬೀದಿ ನಾಟಕ ಮೂಲಕ ತಿಳಿಸಿಕೊಟ್ಟರು. ಮದ್ಯವ್ಯಸನದ ದುಷ್ಪರಿಣಾಮ ಮತ್ತು ಮದ್ಯಮುಕ್ತ ಸಮಾಜ ಕಟ್ಟಲು ಸಂತ ಜೋಸೆಫ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಂದ ನಡೆಯಿತು.
ಮದ್ಯಪಾನವು ನಿಮ್ಮ ಜೀವನವನ್ನು ಮತ್ತು ಕುಟುಂಬವನ್ನು ಸಂಪೂರ್ಣವಾಗಿ ಹಾಳು ಮಾಡಬಹುದು. ಇದರಿಂದ ನಿಮ್ಮ ಆರೋಗ್ಯ, ಮನೋಭಾವ ಮತ್ತು ಸಂಬಂಧ ಸ್ಪಷ್ಟವಾಗುತ್ತದೆ. ಅತಿಯಾದ ಪಾನೀಯ ಸೇವನೆಯು ಕುಟುಂಬದ ಸಂತೋಷವನ್ನು ಹಾಳು ಮಾಡುತ್ತದೆ. ಒಳ್ಳೆಯ ಜೀವನ ಮತ್ತು ಉತ್ತಮ ಸಂಬಂಧಗಳನ್ನು ಕಾಪಾಡಲು ಮದ್ಯಪಾನವನ್ನು ಕೈಬಿಡುವುದು ಅತ್ಯಂತ ಮುಖ್ಯ.
ಏ ಕೂಡ್ರಿನ ಕೂಡ್ರಿ.
ಈ ಕಾರ್ಯಕ್ರಮದಲ್ಲಿ ಲೋಯಲಾ ಸಮಾಜ ಸೇವಾ ಕೇಂದ್ರದ ನಿರ್ದೇಶಕರಾದ ಫಾದರ್ ಡಾನ್ ಲೋಬೋ, ರವೀಂದ್ರ ಜಾನೇಕಲ್, ಮರಿಯಪ್ಪ ಜಾಗೀರ್ ಪನ್ನೂರ್, ಬಸವಲಿಂಗ ಜಾಗೀರ್ ಪನ್ನೂರ್, ಬಸವರಾಜ್ ಹರವಿ, ವಿಜಯಲಕ್ಷ್ಮಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರು, ಗ್ರಾಮದ ಮುಖಂಡರು, ಶಾಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು, ಸಂತ ಜೋಸೆಫ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರು ಇದ್ದರು.